ಆದರೆ ಈ ಒಬ್ಬ ಅಧ್ಯಕ್ಷನ ಮಾತಾಡೋದು ಇದು ಖಂಡನೀಯ ಇದು ಯಾರು ಪಾತ್ರ ಇದ್ದಾರೋ ಅದ್ರ ಮೇಲೆ ಕ್ರಮ ತಗೊಬೇಕಂತ ಪ್ರದೇಶ್ ಕಾಂಗ್ರೆಸ್ ಸಂಸ್ಥೆ ಅಧ್ಯಕ್ಷರು ಹೇಳ್ತೇನೆ ಈಗ ರಾಜ್ಯ ಮಟ್ಟದಲ್ಲಿ ಇಡೀ ಈ ರಾಜ್ಯ ನೋಡ್ತಾ ಇದ್ದೆ ಒಬ್ಬ ಎಲ್ಲ ಕಾಂಗ್ರೆಸ್ ಅಧ್ಯಕ್ಷನ ಈ ರೀತಿ ನಡ್ಕೊಂಡಿರೋದು ನನಗಣಿಸಿದ್ರು ಇದು ಅಪ್ರಥಮವಾಗಿದೆ ಇದನ್ನು ಮಾಡಿದವರು ಇದಕ್ಕೆ ಪ್ರೋತ್ಸಾಹ ಮಾಡಿದವರು ಸರಿ ವ್ಯವಹಾರಗಳು ಬಂದರೆ ಕುಂತು ಬಗೆಹರಿಸಬೇಕು ಒಂದು ದೊಡ್ಡ ಪಕ್ಷ ಏರ್ಪೇರುಗಳು ಭಿನ್ನಾಭಿಪ್ರಾಯ ಬರ್ತದೆ ಆದರೆ ಈ ಮಟ್ಟಕ್ಕೆ ಒಬ್ಬ ಅಧ್ಯಕ್ಷನ ಮಾತಾಡಿರೋದು ಇದು ಖಂಡನೀಯ ಇದು ಯಾರು ಪಾತ್ರ ಇದ್ದಾರೋ ಅದ್ರ ಮೇಲೆ ಕ್ರಮ ತಗೊಬೇಕಂತ ಪ್ರದೇಶ್ ಕಾಂಗ್ರೆಸ್ ಸಂಸ್ಥೆ ಅಧ್ಯಕ್ಷರು ಹೇಳ್ತೇನೆ ಚಿಕ್ಕ ವಿಶೇಷ ದೊಡ್ಡದು ಮಾಡ್ಕೊಂಬರದಾಗಿತ್ತು ಇದನ್ನು ಒಬ್ಬ ಅಧ್ಯಕ್ಷನ ಮಾತಾಡಿರೋದು ಖಂಡನೀಯ ಅಧ್ಯಕ್ಷ ಅಧ್ಯಕ್ಷನೇ ಅಧ್ಯಕ್ಷರು ಅದನ್ನು ಅಪಮಾನ ಮಾಡೋದು ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಅಪಮಾನ ಮಾಡಿದೆ ಹಂಗಂತಾನೆ ಇದು ನಿಜವಾದ ಕಾಂಗ್ರೆಸ್ ಅವರು ಯಾರಾದರೂ ಆಗಿಲ್ಲ ಈ ಕೆಲಸ ಮಾಡ್ತಾ ಇಲ್ಲ ಇದಕ್ಕೆ ನನಗೂ ಕೂಡ ತುಂಬ ನೋವಾಗಿದೆ ಇಂಥವ್ರು ಆಲು ಬಾರಿ ಕಾಂಗ್ರೆಸ್